ಭಾರತ ಅಧಿಕೃತವಾಗಿ ಭಾರತ ಗಣರಾಜ್ಯ ಅಥವಾ INDIA ಎಂದು ಕರೆಯಲ್ಪಡುವ ದಕ್ಷಿಣ ಏಷ್ಯಾದ ಅತಿ ದೊಡ್ಡ ದೇಶ. ಭಾರತೀಯ ಉಪಖಂಡದ ಪ್ರಮುಖ ದೇಶವಾಗಿದ್ದು, ಪ್ರಪಂಚದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಹಾಗೂ ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವವಿರುವ ರಾಷ್ಟ್ರವಾಗಿದೆ. ಭಾರತವು ಎಲ್ಲ ಕ್ಷೇತ್ರಗಳಲ್ಲಿ ಸಂಪೂರ್ಣವಾಗಿ ಪ್ರಗತಿಯನ್ನು ಹೊಂದಬೇಕು. ಭಾರತವು ತಾಂತ್ರಿಕವಾಗಿ ಮುಂದುವರೆದಿದೆ, ಕೃಷಿಯಲ್ಲಿ ಮುಂದುವರೆದಿದೆ, ಜೊತೆಗೆ ವೈಜ್ಞಾನಿಕವಾಗಿಯೂ ಮುಂದುವರಿಯಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಭಾರತವು ಪ್ರಗತಿಯನ್ನು ಸಾಧಿಸಬೇಕು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಭಾರತವು ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ. ಆದರೆ ಇದರ ಜನಸಂಖ್ಯೆಯು ಸಮಾನವಾಗಿ ಹಂಚಿಕೆಯಾಗಿಲ್ಲ. ಕೆಲವು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಹೆಚ್ಚು ಜನಸಂಖ್ಯೆಯನ್ನು ಹೊಂದಿವೆ, ಆದರೆ ಕೆಲವು ಪ್ರದೇಶಗಳು ಕಡಿಮೆ ಜನಸಂದಣಿಯನ್ನು ಹೊಂದಿವೆ. ಅವು ಯಾವ್ಯಾವೆಂದು ನೋಡುತ್ತಾ ಹೋಗೋಣ. ಅತಿ ಹೆಚ್ಚು ಜನಸಂದಣಿ ಹೊಂದಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ದೆಹಲಿ ರಾಷ್ಟ್ರೀಯ ರಾಜಧಾನಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಪ್ರದೇಶವಾಗಿ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಭಾರತದಲ್ಲೇ ಅತಿದೊಡ್ಡ ಮಹಾನಗರ ಮತ್ತು ಜನಸಂಖ್ಯೆಯಲ್ಲಿ ಎರಡನೇ ಅತಿದೊಡ್ಡ ಮಹಾನಗರವಾಗಿದೆ. ರಾಷ್ಟ್ರೀಯ ರಾಜಧಾನಿ ಪ್ರದೇಶದಲ್ಲಿ 12.25 ದಶಲಕ್ಷಕ್ಕೂ ಹೆಚ್ಚು ನಿವಾಸಿಗಳು ಮತ್ತು 15.9 ದಶಲಕ್ಷ ನಗರವಾಸಿಗಳನ್ನು ಹೊಂದಿರುವ ದೆಹಲಿ ಜನಸಂಖ್ಯೆಯಲ್ಲಿ ಜಗತ್ತಿನಲ್ಲೇ ಎಂಟನೇ ದೊಡ್ಡ ನಗರವಾಗಿದೆ. ದೆಹಲಿಯ ಸಾಂದ್ರತೆಯು 14,933 ಚದರ ಕಿಲೋಮೀಟರ್ ಆಗಿದೆ. ಆಧುನಿಕ ಮೂಲಸೌಕರ್ಯಗಳ ಹೊರತಾಗಿಯೂ ದೆಹಲಿಯು ಜನಸಂದಣಿ, ಮಾಲಿನ್ಯ ಮತ್ತು ಇನ್ನಿತರ ಸಮಸ್ಯೆಗಳನ್ನು ಎದುರಿಸುತ್ತಿದೆ. ಚಂಡೀಗಢ. ಚಂಡೀಗಢ ರಾಜ್ಯವು ಮೊಹಾಲಿ, ಪಂಚಕುಲ ಮತ್ತು ಜಿರಾಕ್ಪುರ ಪ್ರದೇಶಗಳನ್ನು ಒಳಗೊಂಡಿದ್ದು, 2001ರ ಸಮೀಕ್ಷೆಯ ಪ್ರಕಾರ ಈ ಮೂರು ಪ್ರದೇಶಗಳ ಒಟ್ಟು ಜನಸಂಖ್ಯೆ 11,65,111 ಇರುತ್ತದೆ. ಇದು ಪ್ರಪಂಚದಾದ್ಯಂತ ತನ್ನ ಕಲಾಕೃತಿಗಳು ಮತ್ತು ಗ್ರಾಮೀಣ ಯೋಜನೆಗಳಿಗೆ ಹೆಸರುವಾಸಿಯಾಗಿದೆ. ಇದು ಭಾರತದ ಮೊಟ್ಟಮೊದಲ ಆಯೋಜಿತ ನಗರವಾಗಿದೆ. ದೆಹಲಿಯ ನಂತರ ಚಂಡೀಗಢವು 11,009 ಚದರ ಕಿಲೋಮೀಟರ್ ಸಾಂದ್ರತೆಯನ್ನು ಹೊಂದಿದೆ. ಚಂಡೀಗಢವು ಭಾರತದ ಅತ್ಯಂತ ಯೋಜಿತ ನಗರಗಳಲ್ಲಿ ಒಂದಾಗಿದೆ.
ದಮನ್ ಮತ್ತು ದಿಯು 5875 ಚದರ ಕಿಲೋಮೀಟರ್ ಸಾಂದ್ರತೆಯೊಂದಿಗೆ ದಮನ್ ಮತ್ತು ದಿಯು ಎರಡನೇ ಸ್ಥಾನದಲ್ಲಿದೆ. ವಿಸ್ತರಿತ ಪ್ರವಾಸೋದ್ಯಮ ಉದ್ಯಮದಿಂದಾಗಿ ಇಲ್ಲಿ ಜನಸಂದಣಿ ಹೆಚ್ಚಾಗಿದೆ. ದಿಯು ಮತ್ತು ದಮನ್ ಪ್ರದೇಶವನ್ನು 1987ರವರೆಗೆ ಒಂದು ಒಕ್ಕೂಟ ಕ್ಷೇತ್ರವಾಗಿ ಆಡಳಿತಕ್ಕೊಳಪಟ್ಟಿತ್ತು. ಗೋವಾ ಪ್ರತ್ಯೇಕ ಒಕ್ಕೂಟ ಕ್ಷೇತ್ರವಾಗಿ ಮಾಡಿದಾಗ ದಮನ್ ಮತ್ತು ದಿಯು ಬೇರೆಯಾದ ಕೇಂದ್ರಾಡಳಿತ ಪ್ರದೇಶವಾಯಿತು. ದಮನ್ ಗುಜರಾತದ ವಲ್ಸಾದ್ ಜಿಲ್ಲೆಯ ಪಕ್ಕದಲ್ಲಿದ್ದು 72 ಚದರ ಕಿಲೋಮೀಟರ್ ವಿಸ್ತೀರ್ಣವಿದೆ. ದಿಯುದು 40 ಚದರ ಕಿಲೋಮೀಟರ್ ವಿಸ್ತೀರ್ಣಯುಳ್ಳದ್ದು. ಇವುಗಳ ಒಟ್ಟು ವಿಸ್ತೀರ್ಣ 112 ಚದರ ಕಿಲೋಮೀಟರ್ ಆಗಿದೆ. 2001ರ ಅಂಕಿ ಅಂಶದ ಪ್ರಕಾರ 92,512 ಮಂದಿ ಪುರುಷರು, 65,692 ಮಂದಿ ಮಹಿಳೆಯರು ಇರುವ ಈ ಪ್ರದೇಶಗಳ ಒಟ್ಟು ಜನಸಂಖ್ಯೆ 1,58,204. ಆಡಳಿತ ಕೇಂದ್ರ ಪಟ್ಟಣ ದಮನ್ ಆಗಿದೆ. ಇನ್ನು ನಾಲ್ಕನೆಯದು ಪುದುಚೇರಿ. ಪುದುಚೇರಿ ಪಟ್ಟಿಯ ಮುಂದಿನ ಸ್ಥಾನದಲ್ಲಿ 2600 ಚದರ ಕಿಲೋಮೀಟರ್ ಎಲ್ಲರ ನೆಚ್ಚಿನ ಕರಾವಳಿ ತಾಣವಾಗಿದೆ. ತನ್ನ ಫ್ರೆಂಚ್ ವಸಾಹತು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ಪುದುಚೇರಿ ಸ್ವರ್ಗಕ್ಕಿಂತ ಕಡಿಮೆಯೇನಿಲ್ಲ. ಪುದುಚೇರಿ ಭಾರತದ ಒಂದು ಕೇಂದ್ರಾಡಳಿತ ಪ್ರದೇಶಗಳು. ಮುಂಚೆ ಫ್ರಾನ್ಸ್ ದೇಶದ ವಸಾಹತು ಆಗಿದ್ದ ವಿವಿಧೆಡೆ ನಾಲ್ಕು ಕಡೆ ಹರಡಿರುವ ಜಿಲ್ಲೆಗಳು ಇದಕ್ಕೆ ಸೇರಿವೆ. ಎಲ್ಲಕ್ಕಿಂತ ದೊಡ್ಡದಾಗಿರುವ ಪುದುಚೇರಿ ನಗರ ಇದರ ರಾಜಧಾನಿ. ಪುದುಚೇರಿ ಭಾರತ ಗಣರಾಜ್ಯದ ಒಕ್ಕೂಟ ಪ್ರದೇಶ, ಅದರ ಒಂದು ಜಿಲ್ಲೆ ಮತ್ತು ಆ ಪ್ರದೇಶದ ಮುಖ್ಯ ಪಟ್ಟಣವಾಗಿದೆ. ಲಕ್ಷದ್ವೀಪ. ಲಕ್ಷದ್ವೀಪವು 2156 ಚದರ ಕಿಲೋಮೀಟರ್. ಇಲ್ಲಿನ ಸೀಮಿತ ಭೌಗೋಳಿಕ ಪ್ರದೇಶವು ಸ್ವಲ್ಪ ಸಮಸ್ಯೆಯಾಗಬಹುದು. ಇದರ ಚದರ ಕಿಲೋಮೀಟರ್ನಲ್ಲಿ ಜನಸಂಖ್ಯಾ ಸಾಂದ್ರತೆಯು 2156 ಆಗಿದೆ. ಲಕ್ಷದ್ವೀಪ ಭಾರತದ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಇದು 36 ದ್ವೀಪಗಳ ದ್ವೀಪ ಸಮೂಹವಾಗಿದ್ದು, ಪಶ್ಚಿಮಕ್ಕೆ ಅರೇಬಿಯನ್ ಸಮುದ್ರ ಮತ್ತು ಪೂರ್ವಕ್ಕೆ ಲಕ್ಕಾಡಿವ್ ಸಮುದ್ರದ ನಡುವಿನ ಸಮುದ್ರ ಗಡಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಕಡಿಮೆ ಜನಸಂದಣಿ ಹೊಂದಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಲಡಾಖ್ ಅನೇಕರ ನೆಚ್ಚಿನ ಸ್ಥಳ ಮತ್ತು ಎಲ್ಲ ಸರಿಯಾದ ಕಾರಣಗಳಿಗಾಗಿ. ಇದು ನಮ್ಮ ದೇಶದಲ್ಲಿ ಕಡಿಮೆ ಜನಸಂದಣಿ ಸ್ಥಳವಾಗಿದೆ. ಆದರೆ ಎಷ್ಟು ಕಡಿಮೆ? ಕೇವಲ 5 ವ್ಯಕ್ತಿ ಚದರ ಕಿಲೋಮೀಟರ್. ಆದ್ದರಿಂದ ದೈನಂದಿನ ಜಂಜಾಟದಿಂದ ತಪ್ಪಿಸಿಕೊಳ್ಳಲು ಬಯಸುವವರೆಲ್ಲರೂ ನಮ್ಮ ಜೀವನದ ಅತ್ಯಂತ ರೋಮಾಂಚನಕಾರಿ ಅನುಭವಕ್ಕಾಗಿ ಲಡಾಖ್ಗೆ ಹೋಗಬಹುದು. ಅರುಣಾಚಲ ಪ್ರದೇಶ್. ಇಲ್ಲಿ ಕೇವಲ 19 ಕಿಲೋಮೀಟರ್ ಚದರ ಕಿಲೋಮೀಟರ್ ಜನಸಂಖ್ಯೆಯೊಂದಿಗೆ ಅರುಣಾಚಲ ಪ್ರದೇಶವು ಎರಡನೇ ಸ್ಥಾನದಲ್ಲಿದೆ. ಕಡಿಮೆ ಜನಸಂಖ್ಯೆಯು ದಟ್ಟವಾದ ಕಾಡುಗಳು ಮತ್ತು ಪರ್ವತಗಳಿಂದ ಕೂಡಿದೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಜನಪ್ರಿಯ ಪ್ರವಾಸಿ ತಾಣವಾಗಿದ್ದರೂ ಈ ಸ್ಥಳದ ಜನಸಂಖ್ಯೆಯು ಕೇವಲ 49 ಚದರ ಕಿಲೋಮೀಟರ್ ಆಗಿದೆ. ತನ್ನ ಪ್ರತ್ಯೇಕ ಸ್ಥಳದಿಂದಾಗಿ ಈ ಸ್ಥಳವು ಇನ್ನೂ ನಿರ್ಜನವಾಗಿದೆ. ಮಿಜೋರಾಂ ಈಶಾನ್ಯದಲ್ಲಿ ಇನ್ಸ್ಟಾಗ್ರಾಮ್ಗೆ ಯೋಗ್ಯ ತಾಣವಾದ ಮಿಜೋರಾಂ ಕೇವಲ 60 ಚದರ ಕಿಲೋಮೀಟರ್ ಜನಸಂಖ್ಯೆಯನ್ನು ಹೊಂದಿದೆ. ಇದು ನಗರೀಕರಣದ ಕೊರತೆಯಿಂದಾಗಿರಬಹುದು. ಜಮ್ಮು ಮತ್ತು ಕಾಶ್ಮೀರ 85 ಚದರ ಕಿಲೋಮೀಟರ್ ಜನಸಂಖ್ಯೆಯೊಂದಿಗೆ ಜಮ್ಮು ಕಾಶ್ಮೀರವು ಎರಡನೇ ಸ್ಥಾನದಲ್ಲಿದೆ. ಹಿಮಾಲಯ ಪ್ರದೇಶ ಮತ್ತು ಹವಾಮಾನದ ತೀವ್ರತೆಯಿಂದಾಗಿ ಇಲ್ಲಿ ಜನಸಂಖ್ಯೆಯು ದಟ್ಟವಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.